ನಮ್ಮ ಗುರು ಮೈಲಾರೇಶ್ವರ ಭಕ್ತ ಮಂಡಳಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಪ್ರಾರಂಭವಾಗಿ ಅಲ್ಲಿಂದ ಇಲ್ಲಿವರೆಗೆ ಮೂವತ್ತೊಂದು ವಾರ್ಷಿಕೋತ್ಸವವನ್ನು ಆಚರಿಸಿದ್ದೀವಿ. ಇವೆಲ್ಲವನ್ನು ಮಾಡಲಿಕ್ಕೆ ಎಲ್ಲ ಭಕ್ತಾದಿಗಳು, ಸಾರ್ವಜನಿಕರು ಸಹ ಸಹಾಯ ಮಾಡಿದ್ದಾರೆ. ಅವ್ರ ಸಹಕಾರದಾಗಿ ಇದು ಸಂಪನ್ನಗೊಂಡಿದೆ. ಇನ್ನು ಮುಂದೆ ನಾವು ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡಬೇಕು ಅಂತ ಮನಸ್ಸಲ್ಲಿದೆ. ಅದಕ್ಕೆ ಎಲ್ಲರಿಗೂ ಸಹಕಾರ ಕೊಡಬೇಕು ಅಂತ ಈ ಮೂಲಕ ನಾವು ಕೇಳ್ತೀವಿ.
ಈ ಸಾಗರದ ಶ್ರೀ ಮೈಲಾರೇಶ್ವರ ಭಕ್ತ ಮಂಡಳಿ ಸಾಗರದ ಆಶ್ರಯದಿಂದ ಮೂವತ್ತೊಂದನೇ ವರ್ಷದ ವಾರ್ಷಿಕೋತ್ಸವವನ್ನು ಮಾಡಿದ್ದೀವಿ. ಈ ಭಕ್ತಾದಿ ಸಾಗರದ ಶ್ರೀ ಮೈಲಾರೇಶ್ವರ ಭಕ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಮೈಲಾರೇಶ್ವರ ಭಕ್ತರೇ ದೇವರಿಗೆ ಭಕ್ತಾದಿಗಳು ಪ್ರತಿ ವರ್ಷದ ಹೆಚ್ಚಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ತಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಶ್ರೀ ಮೈಲಾರೇಶ್ವರ ದೇವರು ಅವರಿಗೆ ಆರೋಗ್ಯ ಭಾಗ್ಯ ಸಿರಿ ಸಂಪತ್ತು ಕೊಡಲಿ ಅಂತ ನಾವು ಮೈಲಾರೇಶ್ವರ ಬೇಡ್ಕೊತೀವಿ. ಮುಂದಿನ ದಿನಗಳಲ್ಲಿ ಕಾರ್ತಿಕೋತ್ಸವ, ಆಮೇಲೆ ಕನಕ ಜಯಂತಿ, ಈ ಥರ ಕೆಲವೊಂದು ದೇವಸ್ಥಾನದ ಕಾರ್ಯಕ್ರಮಗಳು ನಡೆಸ್ತಾ ಇರ್ತೀವಿ. ಭಕ್ತಾದಿಗಳು ಬಂದು ಸಹಕರಿಸ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಶ್ರೀ ಮೈಲಾರೇಶ್ವರ ದೇವಸ್ಥಾನ ಕಟ್ಟಬೇಕಂತ ಮಾಡಿದ್ದೀವಿ. ಅದಕ್ಕೆ ಎಲ್ಲರ ಊರಿನ ಜನಗಳ ಸಹಕಾರ ಬೇಕಂತ ದೇವರಲ್ಲಿ ಬೇಡ್ಕೊತ ಇದ್ದೀವಿ. ಜನಗಳು ಸಹಕಾರ ನೀಡಲಿಕ್ಕೆ ತಯಾರಿದ್ದಾರೆ. ನಾವು ಮುಂದೋಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಎಲ್ಲರೂ ಸಹಕಾರ ಮಾಡೋಕ್ಕೆ ರೆಡಿ ಇದ್ದಾರೆ.
ಆಗಿದೆ ಮಾಡಿ ಅದನ್ನ ಈಗ ರಿಕಾರ್ಡ್ ಮಾಡ್ತಾ ಮೂರು ಕಾಲು ಕೋಟಿ ಎಸ್ಟಿಮೇಟ್ ಆಗಿದೆ, ಎಸ್ಟಿಮೇಟ್ ಆಗಿ ಹೋಗಿದೆ. ಹಣ ಬಿಡುಗಡೆ ಆಗಬೇಕು, ಹಣ ಬಿಡುಗಡೆ ಆಗ್ತಾ ಇಲ್ಲ. ಅದಕ್ಕೆಲ್ಲ ಭಾಳ ಪ್ರಯತ್ನ ಮಾಡಿ ಇನ್ನೂ ಏನೂ ಮಾಡ್ತಾ ಇಲ್ಲ. ಚೀಫ್ ಮಿನಿಸ್ಟರಿಂದನೂ ಬಂದಿತ್ತು, ನೀವು ಹೋಗಿ ಕಾಣಿ ಇಲ್ಲಿ ಚ ಬೆಂಗಳೂರಿಗೆ ಹೋಗಿ ಅಂತ. ಯಾರು ಅಧ್ಯಕ್ಷ ಹೋಗಿ ಬರೋದ್ರಿಂದ ಹೋಗೋಕ್ಕಾಗಿಲ್ಲ, ಲೆಟ್ರ್ ಬರ್ದಿಲ್ಲ ನಾವು. ಒಂದು ಒಳಗೆ ಅದನ್ನೇ ಮೂವ್ ಮಾಡಿ ನಾವು ಅರ್ಜಿ ಎಲ್ಲ ಕೊಟ್ಟಿದ್ದೀವಿ, ಮೂವ್ ಮಾಡಿದ್ದೀವಿ. ಅದ್ರ ಪ್ರಕಾರ ಅದು ಎಮ್ ಎಲ್ ಎದಿಂದ ಮಾಡಿಸ್ಕೋಬೇಕು. ಶಾಸಕರಿಗೆ ಹೇಳಿ ಹೇಳ್ಬಿಟ್ಟು ಗಮನಕ್ಕೆ ಬೇಗ ಮಾಡಿಸ್ಕೊಡ್ಬೇಕು ಅಂತ ಹೇಳ್ತೀವಿ.